ಭಾರತದ ಆರ್ಥಿಕ ಬೆಳವಣಿಗೆಯನ್ನು ಹೇಗೆ ನೋಡಬೇಕು, ಹೇಗೆ ಲಾಭ ಪಡಿಬೇಕು? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ ಪ್ರಸಾದ್. ವೀಕ್ಷಕರೇ, ನಿಮಗೆ ನೆನಪಿರ್ಬೋದು, 2 ವರ್ಷಗಳ ಹಿಂದೆ ಜರ್ಮನಿಯ ಮಂತ್ರಿಯೊಬ್ಬರು ಬೆಂಗಳೂರಿನ ಬೀದಿ ಬದಿಯಲ್ಲಿ ತರಕಾರಿ ಮಾರುತ್ತಿದ್ದ ವ್ಯಾಪಾರಿಯ ಬಳಿಗೆ ತೆರಳಿ ಒಂದಷ್ಟು ತರಕಾರಿಗಳನ್ನು ಕೊಂಡು UPI ಬಳಸಿ ಹಣವನ್ನು ವರ್ಗಾವಣೆ ಮಾಡಿದರು. ನೀವೀಗ ಇದರಲ್ಲಿ ಏನು ಮಹಾ ಅಂತ ಕೇಳ್ಬೋದು. ಆದರೆ ಅವರು ಈ ತಂತ್ರಜ್ಞಾನ ಕ್ರಾಂತಿಯನ್ನು ಸ್ವತಃ ತಮ್ಮ ದೇಶ ಜರ್ಮನಿಯಲ್ಲಿ ಕಂಡಿರಲಿಲ್ಲ. ಹೀಗಾಗಿ ಮೊಬೈಲ್ ಮೂಲಕ ಕೆಲವೇ ಸೆಕೆಂಡ್ಗಳಲ್ಲಿ ಹಣ ವರ್ಗಾವಣೆಯಾದಾಗ ಬೆಕ್ಕಸ ಬೆರಗಾಗಿದ್ದರು. ಮಾರದಿನ ಪತ್ರಿಕೆಗಳಲ್ಲಿ ಅದು ಫೋಟೋ ಸಮೇತ ವರದಿಯೂ ಆಗಿತ್ತು. ಭಾರತದ ಡಿಜಿಟಲ್ ಮೂಲಸೌಕರ್ಯ ಜಗತ್ತಿನ ಗಮನ ಸೆಳೆದಿರುವಂತಹ ಪರಿ ಇದು. ಕಳೆದ 5 ತಿಂಗಳಿಂದ ಭಾರತದ ಸ್ಟಾಕ್ ಮಾರ್ಕೆಟ್ನಲ್ಲಿ Sensex ಮತ್ತು Nifty ಯ ಕುಸಿತದ್ದೇ ಸುದ್ದಿ. ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರ ನಿರ್ಗಮನ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಡೆಸ್ತಾ ಇರುವಂತಹ ಟ್ರೇಡ್ ವಾರ್, ಜಾಗತಿಕ ಆರ್ಥಿಕತೆಯ ಮಂದಗತಿ, ಕಾರ್ಪೊರೇಟ್ ವಲಯದ ತಲ್ಲಣಗಳಿಂದ ಸ್ಟಾಕ್ ಮಾರ್ಕೆಟ್ ಬೀಳ್ತಾ ಇದೆ ಎಂದು ಹೌಹಾರುವ ವಿಶ್ಲೇಷಣೆ ನಡೀತಾ ಇದೆ. ಹೀಗಾಗಿ ಮ್ಯೂಚುವಲ್ ಫಂಡ್ ಇರ್ಬೋದು, ಷೇರುಗಳಲ್ಲಿ ಹೂಡಿಕೆ ಮಾಡಿರೋರು ಒಂದಷ್ಟು ಆತಂಕದಲ್ಲಿದ್ದಾರೆ. ಇನ್ನು ಕೆಲವರು ಷೇರಿನ ಬದಲಿಗೆ ಬಂಗಾರದಲ್ಲಿ ಹೂಡಿಕೆ ಮಾಡಿ ನೋಡಿ ಎಂಬ ಸಲಹೆಯನ್ನು ಕೂಡ ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ಆದರೆ ಇತಿಹಾಸ ಏನನ್ನುತ್ತೆ ಎಂಬುದನ್ನು ನೋಡಿದರೆ ಈಗ ಬಿದ್ದಿರುವ 13ರಿಂದ 15% ಸೂಚ್ಯಂಕ ಕುಸಿತ ಇದು ನಗಣ್ಯ. ಏಕೆಂದರೆ 1986ರಿಂದ 2024ರ ತನಕ ಭಾರತೀಯ ಸ್ಟಾಕ್ ಮಾರ್ಕೆಟ್ ಇತಿಹಾಸವನ್ನು ಗಮನಿಸಿದರೆ ಈಗ ಉಂಟಾಗಿರುವ 13ರಿಂದ 16% ಕರೆಕ್ಷನ್ ಅನ್ನುವಂಥದ್ದು ಖಂಡಿತವಾಗಿಯೂ ದೊಡ್ಡದಲ್ಲ. ನಮ್ಮ ಸ್ಟಾಕ್ ಮಾರ್ಕೆಟ್ ಇದಕ್ಕಿಂತ ಭೀಕರವಾದ ಕುಸಿತಕ್ಕೆ ಸಾಕ್ಷಿಯಾಗಿದೆ ಮತ್ತು ಅಷ್ಟೇ ವೇಗವಾಗಿ ಚೇತರಿಸಿದೆ. ಅಂಕಿಅಂಶಗಳ ಪ್ರಕಾರ ಇದುವರೆಗಿನ ಇತಿಹಾಸದಲ್ಲಿ ಸೂಚ್ಯಂಕಗಳು ಭಾರೀ ಕುಸಿತದ ಬಳಿಕ 2 ವಾರಗಳಿಂದ 2 ವರ್ಷದ ಒಳಗೆ ಕಂಪ್ಲೀಟ್ ಚೇತರಿಸಿದೆ. ಜಿಗಿದು ಹೊಸ ಎತ್ತರಕ್ಕೂ ಕೂಡ ಏರಿದೆ. 1986ರಲ್ಲಿ ವಿತ್ತೀಯ ಕೊರತೆ ತೀವ್ರವಾಗಿ ಸ್ಟಾಕ್ ಮಾರ್ಕೆಟ್ -41%ಗೆ ಕುಸಿತಕ್ಕೀಡಾಗಿತ್ತು. 1991ರಲ್ಲಿ ಇನ್ನು ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಬಿಕ್ಕಟ್ಟು ಜೋರಾಗಿ -39%ಗೆ ಕುಸಿದಿತ್ತು. 1996ರಲ್ಲಿ ಹರ್ಷದ್ ಮೆಹ್ತಾ ಹಗರಣ ಸಂದರ್ಭ -54%ಗೆ ಕುಸಿತಕ್ಕೀಡಾಗಿತ್ತು. 2000ದಲ್ಲಿ .com ವಿವಾದದಿಂದ -56%. 2008ರಲ್ಲಂತೂ ಕೇಳೋದೇ ಬೇಡ, ಜಾಗತಿಕ ಆರ್ಥಿಕ ಹಿಂಜರಿತದ ಪರಿಣಾಮ ಸ್ಟಾಕ್ ಇಂಡೆಕ್ಸ್ 61% ಕುಸಿತಕ್ಕೀಡಾಗಿತ್ತು. ಇತ್ತೀಚೆಗೆ ಅಂದರೆ ಕೋವಿಡ್ ಸಂದರ್ಭ ಸ್ಟಾಕ್ ಮಾರ್ಕೆಟ್ -38%ಗೆ ಕುಸಿತಕ್ಕೀಡಾಗಿತ್ತು.
ನಮ್ಮವರಿಗೆ ಹಿತ್ತಲ ಗಿಡ ಮದ್ದಲ್ಲ, ಬೇರೆ ಯಾರಾದರೂ ಹೇಳಿದ್ರೆ ಮೈಯೆಲ್ಲ ಕಿವಿಯಾಗಿಸಿ ಕೇಳಬಲ್ಲರು. ಅಮೆರಿಕದ ಬಹುರಾಷ್ಟ್ರೀಯ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಗೋಲ್ಡ್ಮನ್ ಸ್ಯಾಕ್ಸ್ನ CEO David Solomon ಅವರು ಇತ್ತೀಚೆಗೆ ETನವಗೆ ನೀಡಿದ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ ಗೊತ್ತಾ, India is emerging as a key global investment destination with its economy poised for significant growth over the next decade ಅಂತ ಅವ್ರು ಹೇಳ್ತಾರೆ. ಭಾರತವು ತಾತ್ಕಾಲಿಕವಾಗಿ ಒಂದಷ್ಟು ಅಡಚಣೆಗಳನ್ನು ಎದುರಿಸ್ಬೋದು, ಆದರೆ ಇದರ ಹೊರತಾಗಿ ಕೂಡ ಜಾಗತಿಕ ಹೂಡಿಕೆಯ ಗ್ಲೋಬಲ್ ಇನ್ವೆಸ್ಟ್ಮೆಂಟಿನ ಪ್ರಮುಖ ತಾಣ ಆಗಲಿದೆ ಅಂತ ಅವರು ಹೇಳ್ತಾರೆ. ಗ್ಲೋಬಲ್ CEOಗಳು ಕೂಡ ಈಗಲೂ ಭಾರತವನ್ನು ಹೊಸ ಅವಕಾಶಗಳ ಅದ್ಭುತ ತಾಣ ಅಂತ ಪರಿಗಣಿಸ್ತಾ ಇದ್ದಾರೆ. ದೇಶ ಮಾಡಬೇಕಾಗಿರೋದಿಷ್ಟು: ಬಂಡವಾಳ ಹೂಡಿಕೆ ಹರಿದು ಬರಲು ತಟ್ಟನ್ನು ಸರಿಪಡಿಸಬೇಕು, ಆಡಳಿತಶಾಹಿಯನ್ನು ಕಡಿಮೆ ಮಾಡಬೇಕು, ನಿಯಂತ್ರಕ ಕ್ರಮಗಳಲ್ಲಿ ಒಂದು ರೀತಿಯ ಒಂದು ಕ್ಲಾರಿಟಿ ಇರಬೇಕು. ಆಗ ಮತ್ತಷ್ಟು ಬಹುರಾಷ್ಟ್ರೀಯ ಕಂಪನಿಗಳು ಇಲ್ಲಿ ಆಳವಾಗಿ ಬೇರೂರಿ ಅಸ್ತಿತ್ವವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಸೋಲಮನ್ ಅವರು ಹೇಳ್ತಾರೆ. 21ನೇ ಶತಮಾನ ಭಾರತದ್ದು ಅಂತ ಹೇಳಲಿಕ್ಕೆ ಹಲವು ಕಾರಣಗಳಿದೆ. ಮೊದಲನೇದಾಗಿ, ಭಾರತ ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಇಲ್ಲಿನ ಜನಸಂಪನ್ಮೂಲ ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡದು. ಹೀಗಾಗಿ ಜಗತ್ತಿನ ಅತಿ ದೊಡ್ಡ ಮತ್ತು ಪ್ರಬುದ್ಧ ಮಾರುಕಟ್ಟೆಯಾಗಿ ಇಡೀ ಜಗತ್ತನ್ನೇ ಇದು ಆಕರ್ಷಿಸ್ತಾ ಇದೆ. 2008ರಲ್ಲಿ ನೋಡಿ, ಜಗತ್ತಿನ ನಾನಾ ದೇಶಗಳು ಆರ್ಥಿಕ ಹಿಂಜರಿತಕ್ಕೆ ತತ್ತರಿಸಿ ಹೋಗಿದ್ರು ಕೂಡ ಭಾರತದಲ್ಲಿ ಅಂತಹ ಪರಿಣಾಮ ಆಗಿರಲಿಲ್ಲ. ಭಾರತ ತನ್ನ ದೇಶೀಯ ಮಾರುಕಟ್ಟೆಯ ಚಟುವಟಿಕೆಗಳಿಂದಲೇ ಜಾಗತಿಕ ಆರ್ಥಿಕ ಹಿಂಜರಿತವನ್ನು ಬಹಳ ಸಮರ್ಥವಾಗಿ ಎದುರಿಸಿತು, ಸವಾಲುಗಳನ್ನು ಜೀರ್ಣಿಸಿಕೊಂಡಿತ್ತು. ಭಾರತ ಇಂದು ವಿಶ್ವದಲ್ಲೇ ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇರುವಂಥ ಪ್ರಮುಖ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ. ಇದು ಕೇವಲ ಸಾಫ್ಟ್ವೇರ್ ಅಥವಾ ಔಟ್ಸೋರ್ಸ್, ಹೊರಗುತ್ತಿಗೆ, ಕಾಲ್ ಸೆಂಟರ್ಗಳ ಯಶೋಗಾಥೆಯಿಂದ ಉಂಟಾಗಿದ್ದಲ್ಲ. ದೇಶ ಇಂದು ಹಲವು ಕ್ಷೇತ್ರಗಳಲ್ಲಿ ಅಭೂತಪೂರ್ವ ಸಾಧನೆಗಳು ಸಹಿತ ಮುನ್ನಡೀತಾ ಇದೆ. ವೈದ್ಯಕೀಯ ಮತ್ತು ಔಷಧ ಕ್ಷೇತ್ರಗಳಲ್ಲಿ ಜಗತ್ತಿನಲ್ಲೇ ಮುಂಚೂಣಿಯಲ್ಲಿದೆ. ಸಂಶೋಧನೆ ಮತ್ತು ಅಭಿವೃದ್ಧಿಯ ಹೆಸರಿನಲ್ಲಿ ದಾಪುಗಾಲಿಕ್ಕಿದೆ. ಸೇವಾ ವಲಯದಲ್ಲಿ ಹೆಸರುವಾಸಿಯಾಗಿದ್ದ ಭಾರತ ಇಂದು ಉತ್ಪಾದನಾ ವಲಯದಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸ್ತಾ ಇದೆ. 10 ವರ್ಷಗಳ ಹಿಂದೆ 11ನೇ ದೊಡ್ಡ ಎಕಾನಮಿ ಆಗಿದ್ದ ಭಾರತ ಇವತ್ತು 5ಕ್ಕೆ ಹೈಜಂಪ್ ಆಗಿದೆ. ಪರಂಪರೆಯಿಂದಲೂ ಕೂಡ ಭಾರತವು ಜಗತ್ತಿಗೆ ನೀಡಿರುವ ಅತಿ ದೊಡ್ಡ ಕೊಡುಗೆ ಅದರ ಆಧ್ಯಾತ್ಮಿಕತೆ. ಆದರೆ ಇತ್ತೀಚಿನ ದಶಕಗಳಲ್ಲಿ ವಿಜ್ಞಾನ, ತಂತ್ರಜ್ಞಾನ, ಬಾಹ್ಯಾಕಾಶ, ಉತ್ಪಾದನೆ, ಕೃಷಿ, ಆಹಾರ, ಸಿನಿಮಾ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲೂ ತನ್ನ ಕೊಡುಗೆಯನ್ನು ವಿಶ್ವಕ್ಕೆ ನೀಡ್ತಾ ಇದೆ. ಫಾರ್ಚೂನ್ 500 ಪಟ್ಟಿಯಲ್ಲಿರುವ ಬಹುತೇಕ ಕಂಪನಿಗಳು ಭಾರತದಲ್ಲಿ, ಮುಖ್ಯವಾಗಿ ಬೆಂಗಳೂರಲ್ಲಿ R&D ಸೆಂಟರ್ಗಳನ್ನು ಹೊಂದಿದೆ. ಅಮೆರಿಕದ ಆಪಲ್ ಕಂಪನಿ ನೀವು ಕೇಳಿರ್ಬೋದು, ತನ್ನ ಐಫೋನ್ಗಳನ್ನು ಚೆನ್ನೈನ ಕೋಲಾರದಲ್ಲೇ ತಯಾರಿಸುತ್ತೆ. ಭಾರತವು 90ರ ದಶಕದಲ್ಲಿ ಆರ್ಥಿಕ ಉದಾರೀಕರಣಕ್ಕೆ ಹೊರಳಿದ ಬಳಿಕ ಇಲ್ಲಿವರೆಗೆ ಅಭೂತಪೂರ್ವ ಬೆಳವಣಿಗೆಯನ್ನು ಸಾಧಿಸಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಇದಕ್ಕೆ ಇದೇ ಉದಾಹರಣೆಗಳು. ಈ ಹಿಂದೆ ವಿದೇಶಿಯರಲ್ಲಿ ಭಾರತದ ಬಗ್ಗೆ ಇದ್ದ ಕಲ್ಪನೆಯೇ ಬೇರೆ, ಈಗಿನ ಚಿತ್ರಣವೇ ಬೇರೆ. ಅಂದೆಲ್ಲ ಭಾರತ ಅಂತಂದರೆ ಕಿಕ್ಕಿರಿದ ಬಡವರ ಜನಸಂಖ್ಯೆ, ಪ್ರವಾಸಿಗರ ಮುಂದೆ ಭಿಕ್ಷೆಗೆ ನಿಲ್ಲೋರು, ಹಾವಾಡಿಗರು, ಆನೆ, ಸಿಂಹ ಮತ್ತು ತಾಜ್ ಮಹಲ್, ಹೀಗೆ ಒಂದು ಚಿತ್ರಣ ಇತ್ತು. ಆದರೆ ಈಗ ಮಹಾಕುಂಭ ಮೇಳಕ್ಕೆ 15 ಲಕ್ಷದಿಂದ 50 ಲಕ್ಷದವರೆಗೆ ವಿದೇಶಿಯರು ಬಂದು ಹೋಗಿದ್ದಾರೆ. ಅತ್ಯಾಧುನಿಕ ಚಿಕಿತ್ಸೆಯಲ್ಲಿ ಬಹಳ ಅಗ್ಗ ಆಗುತ್ತೆ ಅಂತ ಬೆಂಗಳೂರಿಗೆ ಪ್ರತಿ ವರ್ಷ ಸಾವಿರಾರು ಮಂದಿ ವಿದೇಶಿಯರು, ಫಾರಿನರ್ಸ್ ಬಂದು ಹೋಗ್ತಾರೆ. ಅಮೆರಿಕದಲ್ಲಿ ಒಂದು ಹಾರ್ಟ್ ಆಪರೇಷನ್ಗೆ $30,000 2 ಲಕ್ಷ ಡಾಲರ್ವರೆಗೆ ಖರ್ಚಾದರೆ ಬೆಂಗಳೂರಲ್ಲಿ 3ರಿಂದ 5 ಲಕ್ಷ ರೂಪಾಯಿಗೆ ಮುಗಿಯುತ್ತೆ. $30,000 ಅಂದರೆ ಎಷ್ಟಾಯ್ತು ರೂಪಾಯಿಗೆ ಹಾಕಿದರೆ? 25 ಲಕ್ಷ ಮೇಲಾಗುತ್ತೆ. ಷೇರು ಮಾರುಕಟ್ಟೆಯಲ್ಲಿ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಹೂಡಿಕೆಯನ್ನು ಹಿಂತೆಗೆದುಕೊಂಡ್ರು ಕೂಡ ದೇಶೀಯ ಹೂಡಿಕೆದಾರರು ಅಂದರೆ ನಮ್ಮವರು ಅಷ್ಟೇ ಉತ್ಸಾಹದಿಂದ ಹೂಡಿಕೆ ಮಾಡ್ತಾ ಇದ್ದಾರೆ. ಈ ಮೂಲಕ ಸೂಚ್ಯಂಕಗಳ ಕುಸಿತದ ವೇಗವನ್ನು ತಡೀತಾ ಇದ್ದಾರೆ. ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ aerospace, defence, automotive, biotechnology, capital goods, textile, chemicals, petrochemicals, electronics, ಆಹಾರ ಸಂಸ್ಕರಣೆ, ರೈಲ್ವೆ, ನಿರ್ಮಾಣ ಸೇರಿದಂತೆ ಇನ್ನೇನು ಬೇಕು ಅನೇಕ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಲಾಗಿದೆ. ವಿಶ್ವ ಬ್ಯಾಂಕ್, IMF, Goldman Sachs, Moody's ಹೀಗೆ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಗಳು ಭಾರತದ ಬೆಳವಣಿಗೆಯ ಸಾಧ್ಯತೆಗಳ ಬಗ್ಗೆ ಆಶಾವಾದಿಗಳಾಗಿದೆ, ಭರವಸೆಯ ಮುನ್ನೋಟಗಳನ್ನು ನೀಡ್ತಾ ಇದ್ದಾವೆ. ಹೀಗಿದ್ದರೂ ಭಾರತದಲ್ಲೇ ಅರಿವಿದ್ದೋ ಗೊತ್ತಿದ್ದೋ ಇಲ್ಲಿಯೋ ನಿರಾಸೆಯ ಮಾತುಗಳು, ಕುಹಕಗಳು, ರಾಜಕೀಯ ಪ್ರೇರಿತ ಆರೋಪಗಳು ಜನಸಾಮಾನ್ಯರನ್ನು ದಿಕ್ಕು ತಪ್ಪಿಸ್ತಾ ಇದೆ. ಆದರೆ ವಸ್ತುನಿಷ್ಠ ಸಂಗತಿ ಏನು ಎಂಬುದನ್ನು ಮರೆಮಾಚಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನು ತಿಳ್ಕೋಬೇಕಾಗುತ್ತೆ. IMF, international monetary fund ಪ್ರಕಾರನೇ ಕಳೆದ 10 ವರ್ಷಗಳಲ್ಲಿ 2015-25ರ ನಡುವೆ ಭಾರತದ ಆರ್ಥಿಕತೆ 66% ಬೆಳವಣಿಗೆಯನ್ನು ದಾಖಲಿಸಿದೆ. ಈಗ ದೇಶ 3.8 ಲಕ್ಷ ಕೋಟಿ ಡಾಲರ್ ಮೌಲ್ಯದ ಆರ್ಥಿಕತೆಯಾಗಿದೆ. ಹೀಗಾಗಿ $5 ಟ್ರಿಲಿಯನ್ ಎಕನಾಮಿ ಆಗುವಂತಹ ಸಾಧ್ಯತೆ ಹೆಚ್ಚು ದೂರ ಇಲ್ಲ. ನಿಜ, ಜಾಗತಿಕ ಮಟ್ಟದಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಚೀನಾ, ಕೆನಡಾ, ಯುರೋಪ್ ವಿರುದ್ಧ ತೆರಿಗೆ ಸಮರವನ್ನು ಜಾರಿಗೊಳಿಸಿದ್ದಾರೆ. ಏಪ್ರಿಲ್ 2ರಿಂದ ಭಾರತದ ವಿರುದ್ಧ ಕೂಡ ಈ ಕರ ಸಮರ ಶುರು ಆಗುತ್ತೆ. ಆದರೆ ಇಂಥ ಸವಾಲುಗಳು ನಮಗೆ ಹೊಸ್ತಲ್ಲ ಅಂತ. ಕಳೆದ ಒಂದು ದಶಕದಿಂದ ಜಾಗತಿಕ ಸವಾಲುಗಳನ್ನು ಎದುರಿಸಲು ಭಾರತ ಅನೇಕ ರೀತಿಯಲ್ಲಿ ತಯಾರಾಗಿದೆ. ಗಮನಿಸಿ, ಒಂದು ವೇಳೆ ಟ್ರಂಪ್ ತೆರಿಗೆಯಿಂದ ವರ್ಷಕ್ಕೆ 60,000 ಕೋಟಿ ರೂಪಾಯಿ ನಷ್ಟ ಆಗ್ಬೋದು ಅಂತ ಈಗ ಅಂದಾಜು ಮಾಡಲಾಗಿದೆ. ಆದರೆ ಭಾರತದ ಈಗಿನ ಎಕಾನಮಿಯ ಗಾತ್ರಕ್ಕೆ ಹೋಲಿಸಿದರೆ ಇದು ಸಣ್ಣ ಮೊತ್ತ. ತಿಂಗಳೊಂದಕ್ಕೆ GST collection ಮೂಲಕನೇ 1.75 ಲಕ್ಷ ಕೋಟಿ ದಾಟ್ತಾ ಇರುವಂಥ ದೇಶ ಇದು. ಭಾರತದ ಉಜ್ವಲ ಮಾರುಕಟ್ಟೆ ಮತ್ತು ಸಾಧ್ಯತೆಗಳನ್ನು ಮನಗಂಡೇ ಇವತ್ತು ಪ್ರತಿಯೊಂದು ರಾಷ್ಟ್ರನೂ ಭಾರತದ ಜೊತೆಗೆ ಎಕನಾಮಿಕ್ ಮತ್ತು ಕಮರ್ಷಿಯಲ್ ಟೈಅಪ್ಗಳನ್ನು, ವಾಣಿಜ್ಯ ಒಪ್ಪಂದಗಳನ್ನು ಬಲಪಡಿಸಲಿಕ್ಕೆ ಬಯಸ್ತಾ ಇದೆ. ಇದರ ಲಾಭವನ್ನು ನಮ್ಮ ಉದ್ಯಮ ವಲಯ ಪಡಿಬೇಕಾಗುತ್ತೆ. ಅಷ್ಟು ಮಾತ್ರ ಸಾಕಾಗಲ್ಲ. ಅದೇ ರೀತಿ ದೇಶದ ಆರ್ಥಿಕ ಬೆಳವಣಿಗೆ ಪ್ರಯೋಜನವನ್ನು ಜನಸಾಮಾನ್ಯರು ಪಡೆದಿದ್ರೆ ಹೇಗೆ? ಅದು ಕೂಡ ಸಾಧ್ಯ ಇದೆ. ಇದು ಹೇಗೆ ಅಂತ ನೀವು ಕೇಳ್ಬೋದು. ಇದಕ್ಕಾಗಿ ಹೆಚ್ಚೆಚ್ಚು ಜನ ಬಿಸ್ನೆಸ್ ಮಾಡಬೇಕು, ಉದ್ಯಮಶೀಲರಾಗಬೇಕು. ಜಾಬ್ ಮಾಡೋರು ಮಾಡಲಿ, ಆದರೆ ಸ್ವಉದ್ಯೋಗ ಕೂಡ ನೀವು ಗಮನವನ್ನು ಕೊಡಬೇಕಾಗುತ್ತೆ. ಒಂದು ವೇಳೆ ಉದ್ಯಮಿ ಆಗಲಿಕ್ಕೆ ಸಾಧ್ಯ ಆಗುವುದೇ ಇಲ್ಲ ಅಂತಂದರೆ ಕೂಡ ಯೋಚನೆ ಮಾಡೋದು ಬೇಡ. ಹಣಕಾಸು ಮಾರುಕಟ್ಟೆಗಳಾದ ಸ್ಟಾಕ್ ಮಾರ್ಕೆಟ್ ಇದೆ, ಮ್ಯೂಚುವಲ್ ಫಂಡ್ ಇದೆ, ETF ಇದೆ ಇತ್ಯಾದಿಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಕೂಡ ದೇಶದ ಆರ್ಥಿಕ ಅಭಿವೃದ್ಧಿಯ ಲಾಭವನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ಭಾರತದ ಆರ್ಥಿಕ ಬೆಳವಣಿಗೆಯನ್ನು ನೀವು ಹೇಗೆ ನೋಡ್ತೀರಿ ಮತ್ತು ಅದರ ಲಾಭವನ್ನು ಹೇಗೆ ಪಡಿತೀರಿ ಎಂಬುದು ಇವಾಗ ಬಹಳ ಮುಖ್ಯ ಆಗುತ್ತೆ.
ನೀವು ನಿಮ್ಮ ಬದುಕಿನಲ್ಲಿ ಪರಿಣಾಮಕಾರಿಯಾಗಿ ಮಾಡಬೇಕಿದ್ರೆ ಇಂಥ ಮಾರ್ಗಗಳನ್ನು ಅನುಸರಿಸಬೇಕು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ನೀವು ಒಂದು ವೇಳೆ ನಿರಾಶಾವಾದಿಗಳಾಗಿ ಭಾರತ ಆರ್ಥಿಕನ ಚೀನಾ ಜೊತೆ ಹೋಲಿಸುತ್ತಾ ಹಳಹಳಿಸ್ತಾ ಕೂದ್ರೆ ಅದರಿಂದ ನಷ್ಟ ಚೀನಾಕ್ಕೂ ಅಲ್ಲ, ಭಾರತಕ್ಕೂ ಅಲ್ಲ, ಸ್ವತಃ ನಿಮಗೆ ಆಗಲಿದೆ ಅಂತ ಯಾವತ್ತೂ ಮರಿಬಾರ್ದು. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲ್ನ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.